ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ. ಇವಾಗ ಬೆಳಗ್ಗೆ ಸಾಮಾನ್ಯ ಹತ್ತು ಒಂಬತ್ತುವರೆ ಹತ್ತು ಗಂಟೆ ಆಗಿದೆ. ಈಗ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ನಾಷ್ಟ ಎಲ್ಲ ಕಂಪ್ಲೀಟ್ ಮಾಡಿ ನಮ್ಮ ಮನೆಯವರೆಲ್ಲ ಕೆಲಸಕ್ಕೆ ಹೋದರು. ಹೋದಾದ್ಮೇಲೆ ನಂದೆಲ್ಲ ಕನ್ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡ್ಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನೇನು ರಂಗೋಲಿಯಲ್ಲಿ ಅಷ್ಟು ಪ್ರವೀಣಿ ಅಲ್ಲ, ನಾನು ರಂಗೋಲಿ ಎಲ್ಲ ಜಾಸ್ತಿ ಬಿಡ್ಸೋಕ್ಕೆ ಹೋಗೋದಿಲ್ಲ ನನಗೆ. ಯಾಕಂದರೆ ನಂಗೆ ಚಿಕ್ಕ ಚಿಕ್ಕ ರಂಗೋಲಿನೇ ಬಿಡ್ಸೋಕ್ಕೆ ಬರೋದು, ಸ್ವಲ್ಪ ದೊಡ್ಡ ದೊಡ್ಡ ರಂಗೋಲಿನ ಜಾಸ್ತಿ ಹಾಕೋದೇ ಇಲ್ಲ ನಾನು. ಮೇಲ್ಗಡೆ ಮನೆ ಆಗಿರೋದ್ರಿಂದ ಯಾವಾಗ್ಲೂ ಅದೇ ಮನೆ ತಾಣ್ತಾ ಇರ್ತೀವಿ ನಾವು. ಹಂಗಾಗಿ ಸ್ವಲ್ಪ ಹಾಕೋಕ್ಕೆ ಜಾಗ ಇರೋಲ್ಲ. ಹಂಗಾಗಿ ನನಗೆ ಸ್ವಲ್ಪ ರಂಗೋಲಿ ಹಾಕೋದೇ ತಪ್ಪಾಗ್ಬಿಟ್ಟೈತೆ. ಇದು ನಾವು ಏನೋ ಪೂಜೆ ಮಾಡಬೇಕಾದ್ರೆ, ಪೂಜೆ ಎಲ್ಲ ಮಾಡ್ಬೇಕಾದ್ರೆ ರಂಗೋಲಿ ಹಿಟ್ಟಿಂದ ಹಾಕ್ಬಾರ್ದು. ಅಕ್ಕಿ ಹಿಟ್ಟಿರುತ್ತಲ್ಲ, ಅಕ್ಕಿ ಹಿಟ್ಟಲ್ಲಿ ನಾವು ರಂಗೋಲಿ ಹಾಕಬೇಕು. ನನಗೂ ಯಾರೋ ಹೇಳಿದರು, ಪ್ರತಿ ಶುಕ್ರವಾರ ಐದು ಕಡೆ ಮುಖ ಇರುತ್ತಲ್ಲ ದೀಪ, ಆ ಥರ ದೀಪದಲ್ಲಿ ನೀನೇನಾದರೂ ಅಂದ್ಕೊಂಡು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇದು ಸಾಯಂಕಾಲ ಮಾಡಬೇಕು ಈ ಪೂಜೆನ. ನಾನು ಬೆಳಗ್ಗೆ ಕಟ್ಟೆ ಎಲ್ಲ ಒರೆಸ್ಕೊಂತೀವಲ್ಲ, ಆವಾಗಲೇ ರೆಡಿ ಮಾಡಿಬಿಟ್ರೆ ಬೆಳಗ್ಗೆ ಮತ್ತೆ ಆರಾಮಾಗಿ ದೀಪ ಹಚ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ದೀಪ ಮಾತ್ರ ರಾ ಸಾಯಂಕಾಲ ಹಚ್ತೀನಿ. ಈಗ ಬೆಳಗ್ಗೆ ಪೂಜೆ ಏನಿರುತ್ತೋ ಮಾಮೂಲಿ ಪೂಜೆ, ಅದನ್ನು ನಾನೀಗ ರೆಡಿ ಮಾಡ್ಕೊಂಡು ಪೂಜೆ ಮಾಡಿದೆ. ನಾನು ಪೂಜೆ ಪುನಸ್ಕಾರದ ಬಗ್ಗೆ ಜಾಸ್ತಿ ಜಾಸ್ತಿ ಅಷ್ಟೊಂದು ಆಳವಾಗಿ ಹೋಗೋದಿಲ್ಲ. ನಾನು ನಾನು ನಂಬಿರೋದು ಬಸವಣ್ಣ ಕಾಯಕವೇ ಕೈಲಾಸ ಅಂತ ನಂಬಿರ್ತೀನಿ. ನಾವು ಮಾಡೋ ಕೆಲಸ ಕರೆಕ್ಟಾಗಿತ್ತು, ಒಳ್ಳೇದಿತ್ತು ಅಂದರೆ ನಿಜವಾಗ್ಲೂ ನಮ್ಗೆ ಒಳ್ಳೇದಾಗುತ್ತೆ. ನಾವು ಮಾಡೋ ಕೆಲಸ ಕೆಟ್ಟದ್ದಿತ್ತು, ನಾವು ಕೆಟ್ಟದ್ದು ಮಾಡ್ತಾಯಿದ್ದೀವಿ ಅಂದರೆ ನಿಜವಾಗ್ಲೂ ನಮಗೆ ಕರ್ಮ ರಿಟರ್ನ್ಸು ಅನ್ನೋ ಥರ ನಮಗೆ ಕೆಟ್ಟದ್ದಾಗುತ್ತೆ ಅನ್ನೋದನ್ನು ನಾನು ನಂಬ್ತಿರ್ತೀನಿ. ಯಾಕಂದರೆ ನಾವು ಎಷ್ಟೇ ಪೂಜೆ ಮಾಡಿರಲಿ, ಏನೇ ಮಾಡಿರಲಿ, ನಾವು ಮಾಡೋ ಕೆಲಸ ಸರಿ ಇಲ್ಲ, ನಾವು ಬೇರೆಯವ್ರಿಗೆ ತೊಂದರೆ ಆಗ್ತೈತೆ, ನಮ್ಮಿಂದ ಬೇರೆಯವ್ರಿಗೆ ಮೋಸ ಮಾಡ್ತಾಯಿದ್ದೀವಿ, ಬೇರೆಯವರಿಗೆ ತೊಂದರೆ ಕೊಡ್ತಾಯಿದ್ದೀವಿ, ಬೇರೆಯವ್ರಿಗೆ ನೋವು ಮಾಡ್ತಾಯಿದ್ದೀವಿ, ಬೇರೆಯವ್ರಿಗೆ ಕಷ್ಟ ಕೊಡ್ತಾಯಿದ್ದೀವಿ ಅಂತ ಅನ್ನೋದಾದರೆ ನಿಜವಾಗ್ಲೂ ನಮಗೆ ಅದು ತೊಂದರೆ ಆದೇ ಆಗ್ತೈತೆ. ನಾವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ತೈತೆ, ನನ್ನಿಂದ ನಾಲ್ಕು ಜನಕ್ಕೆ ಸಹಾಯ ಆಗುತ್ತೆ, ನನ್ನಿಂದ ನಾಲ್ಕು ಜನಕ್ಕೆ ಏನೋ ಎಲ್ಪ್ ಆಗುತ್ತೆ, ನಾವು ಕಷ್ಟದಲ್ಲಿರೋರಿಗೆ ಕೈ ಹಿಡಿತಾ ಇದ್ದೀವಿ ಅಂತಂದರೆ ನಿಜವಾಗ್ಲೂ ಅದು ಒಳ್ಳೇದಾಗುತ್ತೆ ಅನ್ನೋ ಥರ ನಾನು ನಂಬಿರ್ತೀನಿ. ನಾನು ಫಸ್ಟು ನಾವು ಕರೆಕ್ಟಾಗಿರಬೇಕು, ನಾವು ಕರೆಕ್ಟಾಗಿದ್ದು ನಮ್ಮ ಕೆಲಸ ಕರೆಕ್ಟಾಗಿರಬೇಕು, ನಾವು ಯಾರಿಗೂ ಮೋಸ ವಂಚನೆ ಏನೂ ಮಾಡ್ದಂಗೆ ಕರೆಕ್ಟಾಗಿದ್ದೀವಿ ಅಂದರೆ ನಿಜವಾಗ್ಲೂ ನಮ್ಗೆ ಒಳ್ಳೇದಾಗುತ್ತೆ ಅಂತ. ಇವತ್ತಿನ ರೆಸಿಪಿ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನ್ನ ಮಗಳಿಗೆ ಚಾಯ್ಸ್ ಕೊಟ್ಟೆ. ಅಮ್ಮ ಇವತ್ತು ಏನು ಮಾಡೋಣ, ಏನು ಮಾಡಿಕೊಡ್ಲಿ ಅಂತ ಕೇಳಿದಾಗ ಅವಳು kaju masala ಮಾಡಿಕೊಡು ಅಂತಂದ್ಲು. kaju masala ನಾನು ಯಾವತ್ತೂ ಟ್ರೈ ಮಾಡೇ ಇಲ್ಲ, ಯಾವತ್ತೂ ನನ್ನ ಲೈಫಲ್ಲೇ ನಾನು kaju masala ಮಾಡಿಲ್ಲ. ನಾನು ಬರೀ ಹೋಟೆಲಲ್ಲಿ ಎಲ್ಲ ತಿಂದಿದ್ದೀನಿ ಅಷ್ಟೇ ಹೊರತು ಅದನ್ನು ಮಾಡಿಲ್ಲ ಮನೆಗೆ. ನೋಡೋಣ ಒಂದು ಸರಿ ಟ್ರೈ ಮಾಡೋಣ ಅಂತ ಒಂದು ನಾಲ್ಕೈದು ವೀಡಿಯೋ ನೋಡಿದ್ದೀನಿ. ನಾಲ್ಕೈದು ವೀಡಿಯೋ ನೋಡಿ ಅದ್ರಾಗೆ ಯಾವ್ದು ಚೆನ್ನಾಗಿದೆಯೋ ಅದನ್ನು ಆರಿಸ್ಕೊಂಡು ಈಗ ಮಾಡ್ತಾಯಿದ್ದೀನಿ. ನಂದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು.
ಭಾಳ ಚೆನ್ನಾಗಿ ಬಂದಿತ್ತು. ಅದು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಒಂದು ಬಾಣಲಿ ಇಟ್ಟಿದ್ದೀನಿ. ಆ ಬಾಣಲಿಗೆ ನೀರು ಹಾಕಿದ್ದೀನಿ ಒಂದು ಕಪ್ಪಷ್ಟು. ಅದಕ್ಕೆ ಸ್ವಲ್ಪ ಬಾ ಗೋಡಂಬಿ ಹಾಕ್ತಾಯಿದ್ದೀನಿ. ಒಂದು ಎಂಟು ಹತ್ತು ಹಾಕಿದ್ರೆ ಸಾಕು ಅನಿಸುತ್ತೆ. ಅದಕ್ಕೆ ಒಂದು ಈರುಳ್ಳಿ, ಪೂರ್ತಿ ದೊಡ್ಡ ಈರುಳ್ಳಿ ಹಾಕ್ತಾಯಿದ್ದೀನಿ, ದಪ್ಪ ಈರುಳ್ಳಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಅದು ಸ್ವಲ್ಪ ಅದರಲ್ಲಿ ನೀರಲ್ಲೇ ಪೂರ್ತಿ ಬಾಯ್ಲ್ ಆಗಬೇಕು. ಅದು ಬ ಗೋಡಂಬಿ ಎಲ್ಲ ಮೆತ್ತ ಮೆತ್ತಾಗಿ ಆಗಬೇಕು. ಆ ಲೆವೆಲಿಗೆ ಅದು ಪೂರ್ತಿ ಬಾಯ್ಲ್ ಆಗಲಿ. ಬಾಯ್ಲ್ ಆದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ, ತಣ್ಣಗಾಗಲಿ. ಅಷ್ಟೊತ್ತಿಗೆ ಇನ್ನೊಂದು ಬಾಣಲಿ ಇಟ್ಟಿದ್ದೀನಿ. ನಾನು ಮಡಿಕೆ ಮಾಡೋದ್ರಿಂದ, ಮಡಿಕೆ ಜಾಸ್ತಿ ಯೂಸ್ ಮಾಡೋದ್ರಿಂದ ಮಡಿಕೆ, ಇಲ್ಲಾಂದರೆ ನೀವು ಬಾಣಲಿ ಪಾತ್ರೆ ಯಾವುದಾದ್ರೂ ಇಟ್ಕೋಬೋದು. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲಲ್ಲೇ ಸ್ವಲ್ಪ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಸಿಮ್ಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡ್ಕೊಂಡ್ರು ಅದು ಬೇಗ ಕರ್ರಗಾಗ್ಬಿಡುತ್ತೆ. ನೋಡಿ, ಈ ಹದಕ್ಕೆ ಬಂದಿದ್ದಾವಲ್ಲ, ಈ ಹದಕ್ಕೆ ಬಂದ ಮೇಲೆ ಈಗ ಫುಲ್ ಥರ ಗರಿ ಗರಿ ಥರ ಚೆನ್ನಾಗಿರ್ತವೆ. ಈ ಹದಕ್ಕೆ ಬಂದಮೇಲೆ ನಾವು ಅದನ್ನು ಒಂದು ಕಪ್ಪಲ್ಲಿ ಗೋಡಂಬಿ ಎಲ್ಲ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಇದೇ ಆಯಿಲಲ್ಲೇ ಮತ್ತೆ ನಾವು ಮಸಾಲೆ ಎಲ್ಲ ಹಾಕಿ ಕರಿ ಥರ ಮಾಡ್ಕೋಬೋದು. ಅದಕ್ಕೋಸ್ಕರ ಈಗ ಪೂರ್ತಿ ಗೋಡಂಬಿ ಎಲ್ಲ ತೆಗ್ದುಬಿಟ್ಟಿದ್ದೀನಿ. ಈಗ ಆಯಿಲ್ ಪೂರ್ತಿ ಬಿಸಿಯಾಗಿದೆ. ಅದೇ ಗೋಡಂಬಿ ಕರ್ದಿರೋ ಆಯಿಲ್ ಆಗಿರೋದ್ರಿಂದ ಆಯಿಲ್ ಪೂರ್ತಿ ಬಿಸಿಯಾಗಿದೆ. ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ನಾವು ಜಲ್ದಿ ಬೇಗ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಮಸಾಲ, ಚಕ್ಕೆ ಲವಂಗ ಏಲಕ್ಕಿ ಮತ್ತು ಚಕ್ರ ಮೊಗ್ಗು ಫ್ಲೇವರ್ಗೆ ಅದನ್ನು ಹಾಕಿದ್ದೀನಿ. ಮತ್ತು ಒಂದೆರಡು ಪಲಾವ್ ಎಲೆ ಹಾಕಿದ್ದೀನಿ. ಅದು ಕೂಡ ಬೇಗ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಆಗ್ತಾ ಇರಬೇಕು. ಅಷ್ಟೊತ್ತಿಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡೋಂಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡೋಂಗಿದ್ರೆ ಸ್ವಲ್ಪ ನಿಮಗೆ ಅಡ್ಜಸ್ಟ್ಮೆಂಟ್ ನಿಮಗೆ ಗೊತ್ತಾಗುತ್ತಲ್ಲ, ಮಾಡ್ತಾಯಿದ್ರೆ ಪ್ರಾಕ್ಟೀಸ್ ಇರುತ್ತೆ, ನಿಮಗೆ ಅಡ್ಜಸ್ಟ್ ಮಾಡ್ಕೊಂಬೋದು ಗೊತ್ತಾಗುತ್ತೆ. ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋರು ಫ್ರೈ ಆಗ್ತಾ ಇರಲಿ. ಈ ಕಡೆ ನಾನು ಟೊಮಟೊನ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳೋಣ. ನಾನು ಎರಡು ಟೊಮಟೊ ಯೂಸ್ ಮಾಡಿದ್ದೀನಿ. ತುಂಬ ದಪ್ಪ ಸೈಜಲ್ಲಿ ರೆಡ್ ಕಲರ್ ಇರ್ತಾವಲ್ಲ, ಆ ದಪ್ಪ ಸೈಜು ಎರಡನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಪೂರ್ತಿ ಈರುಳ್ಳಿ ಫ್ರೈ ಆಗಿದ್ದಾವೆ. ಶುಂಠಿ ಬೆಳ್ಳುಳ್ಳಿ ಕೂಡ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಟೊಮಟೊ ಕರಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಟೊಮಟೊ ಪೇಸ್ಟು ಅದಕ್ಕೆ ಹಾಕಿ ಅದು ಕೂಡ ಪೂರ್ತಿ ಕಲರ್ ಚೇಂಜ್ ಆಗಬೇಕು. ಆ ಮಟ್ಟದವರೆಗೂ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ನೋಡಿ, ಕಲರ್ ಚೇಂಜ್ ಆಗುತ್ತೆ. ಆವಾಗ ಅದು ಒಂಥರ ಅರಶಿನ ಕಲರ್ ಬಂದಿರುತ್ತೆ. ನಾವು ಅರಶಿನ ಪುಡಿ ಈಗ ಹಾಕಿರಲ್ಲ, ಆದರೂ ಅದು ಕಲರ್ ಚೇಂಜ್ ಆದಾಗ ಈ ಕಲರ್ ಬಂದಿರುತ್ತೆ. ಈ ಕಲರ್ ಬಂದಾದಮೇಲೆ ಇದಕ್ಕೆ ನಾವು ಈಗ ಖಾರ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿ ಮತ್ತು ಅರಶಿನ ಪೌಡರು ಮತ್ತು ಮನೆಗೆ ಮಾಡಿರ್ತೀವಲ್ಲ ಮಸಾಲ ಪೌಡರು, ಧನಿಯಾ ಪೌಡರು, ಸಾಂಬಾರು ಪೌಡರು, ಅದು ಯಾವುದಾದ್ರೂ ಒಂದು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಸಿಮ್ಮಲ್ಲೇ ಮಿಕ್ಸ್ ಮಾಡ್ತಾ ಇರೋಣ. ಅದು ಮಿಕ್ಸ್ ಆಗ್ತಾ ಇರಲಿ, ಸ್ವಲ್ಪ ಫ್ರೈ ಆಗ್ತಾ ಇರಲಿ ಹಸಿ ವಾಸನೆ ಹೋಗೋವರೆಗೂ. ಅಷ್ಟೊತ್ತಿಗೆ ನಾವೀಗ ಈ ಕಡೆ ನಾವು ಗೋಡಂಬಿ ಮತ್ತು ಈರುಳ್ಳಿನ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಮಾಡಿ ತಗೊಂಡು ಬರೋಣ. ಇದು ಪೂರ್ತಿ ನೈಸಾಗೆ ಒಂಥರ ಕ್ರೀಮಿ ಥರ ಬರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ ನಿಜವಾಗ್ಲೂ. ಈ ಟೇಸ್ಟ್ ಮಾಡಿದರೆ ಮಸ್ತ್ ಬರುತ್ತೆ ನೋಡಿ. ಇದು ನೋಡೋರೆ ತುಂಬ ಚೆನ್ನಾಗಿ ಬಂತು, ಒಂಥರ ಏನೋ ಒಂದು ಕ್ರೀಮ್ ಹಾಕ್ತಾಯಿದ್ವಿ ನಾವು ಅನ್ನೋ ಅಷ್ಟು ಥರ ಚೆನ್ನಾಗಿ ಬಂದಿತ್ತು. ಇದನ್ನು ಈಗ ಟೊಮೊಟೊ ಕರಿಗೆ ಸೇರಿಸ್ತಾ ಇದ್ದೀನಿ. ಈಗ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದು ಇದು ಎರಡು ಚೆನ್ನಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನಾವು ಈಗ ಉಪ್ಪು ನಾನು ಯಾವಾಗೂ ಸೇರಿಸಿಲ್ಲ ನೋಡಿ, ಮಸಾಲ ಪೌಡರ್ ಅಷ್ಟೇ ಸೇರಿಸಿದ್ದೆ ಹೊರತು ಉಪ್ಪು ಸೇರಿಸಿಲ್ಲ. ಈಗ ಉಪ್ಪು ಹಾಕ್ಬಿಟ್ಟು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಅದು ಸ್ವಲ್ಪ ಆಯಿಲೆಲ್ಲ ಮೇಲ್ಗಡೆ ತೇಲೋವರೆಗೂ ಬಾಯ್ಲ್ ಆಗಲಿ. ಒಂದು ಫೈವ್ ಮಿನಿಟ್ಸ್ಗೆ ಆಯಿಲೆಲ್ಲ ಮೇಲ್ಗಡೆ ತೇಲುತ್ತೆ. ಅದು ಆ ಕರಿ ರೆಡಿ ಆಯಿತು ಅಂತ. ರೆಡಿ ಆದಮೇಲೆ ಪೂರ್ತಿ ಕರಿ ರೆಡಿ ಆಗುತ್ತಲ್ಲ, ಆಗ ಅದಕ್ಕೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಮೇಲೆ ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೆಂತೆ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಆದರೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಕಸ್ತೂರಿ ಮೆಂತೆ ಈ ಥರ ಎಲ್ಲ ಮಸಾಲೆಗೆ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಈಗ ಗಸ ಗರಂ ಮಸಾಲ ಕೂಡ ಇದಕ್ಕೆ ಸೇರಿಸ್ಬೋದು. ನಾನು ಮಸಾಲ ಅಷ್ಟೇ ಹಾಕಿರೋದ್ರಿಂದ ನಾನು ಗರಂ ಮಸಾಲ ಏನು ಯೂಸ್ ಮಾಡಿಲ್ಲ. ನಾನು ಕರ್ದು ಎತ್ತಿಟ್ಕೊಂಡಿರೋ ಅಂಥ ಗೋಡಂಬಿ ಕೂಡ ಈಗ ಸೇರಿಸಿದ್ದೀನಿ ನೋಡಿ. kaju masala ಅಂತೂ ನಿಜವಾಗೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ರೂ ಆದರೆ ಈ ಥರ ಬರುತ್ತೆ, ಇಷ್ಟು ಚೆನ್ನಾಗಿರುತ್ತಂತ ನಿಜವಾಗೂ ನನ್ನ ಕನಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಅಷ್ಟು ಚೆನ್ನಾಗಿ ಬಂದಿತ್ತು. ತುಂಬ ಅಂದರೆ ತುಂಬ ರುಚಿ ಬಂದಿತ್ತು. ನಾವು ಯಾವಾಗಲೂ ಹೋಟ್ಲಿಗೆ ಹೋಗಿ ಅಲ್ಲಿ ಹೋಗಿ ತಿನ್ನೋದ್ಕಿಂತ ಮನೆಗೆ ಹೈಜೆನಿಕ್ಕಾಗಿ ತುಂಬ ಅಂದರೆ ತುಂಬ ಚೆನ್ನಾಗೇ ನಾವು ಮಾಡ್ಕೋಬೋದು. ಈಗಂತೂ ತುಂಬ ಅಂದರೆ ತುಂಬ ಕಾಯಿಲೆಗಳು ಬರ್ತಾಯಿದ್ದಾವೆ. ನಿಜವಾಗ್ಲೂ ನೀವು ಬಿ ಸೇಫ್ ಅನ್ನೋ ಥರ ನೀವು ಏನೇ ಅಡುಗೆ ಆದ್ರೂ ಮನೆಗೆ ಎಲ್ಲ ಅಡುಗೆಗಳು ಯೂಟ್ಯೂಬಲ್ಲಿ ಯಾವುದೇ ಹೊಡೀರಿ ನೀವು ಅಡುಗೆ ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ. ಅದನ್ನು ನೀವೇ ನೋಡ್ಕೊಂಡು ಪ್ರಿಪೇರ್ ಮಾಡ್ಕೋಬೋದು. ಯಾವ್ದು ಈಸಿ ಇರುತ್ತೆ, ಯಾವ್ದು ಚೆನ್ನಾಗಿರುತ್ತೆ, ಯಾವುದಕ್ಕೆ ಎಷ್ಟು ಆಯಿಲ್ ಹಾಕಬೇಕು ಅನ್ನೋದೆಲ್ಲ ಕ್ವಾಂಟಿಟಿ ನಿಮಗೆ ಗೊತ್ತಿರುತ್ತೆ. ಅದನ್ನು ನೀವು ಮನೆಗೆ ಆರಾಮಾಗಿ ಮಾಡ್ಕೋಬೋದು. ಅದಾದಮೇಲೆ ನಾನು ಸ್ವಲ್ಪ ಅದಕ್ಕೆ kaju masala ಮಾಡಿದೆ ಅಂದರೆ ಅದಕ್ಕೆ ಸ್ವಲ್ಪ ಚಪಾತಿ ಮಾಡಬೇಕಲ್ಲ ಅಂತ ಚಪಾತಿ ಮಾಡಿ ಎತ್ತಿಟ್ಕೊಂಡೆ. ಅದಕ್ಕೆ ನಾನು ಎಗ್ಗನ್ನ ಬಾಯ್ಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಎಗ್ಗನ್ನ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ನಾನು ಎಗ್ ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚಟ್ಪಟ್ ಅನ್ನಲಿ, ಅದು ಫ್ರೈ ಆಗಲಿ. ಸ್ವಲ್ಪ ಎಷ್ಟಾಗುತ್ತೋ ಸಾಧ್ಯವಾದಷ್ಟು ನಾವು ಆಯಿಲ್ ಕಡಿಮೆ ತಿನ್ನೋಣ. ಯಾಕಂದರೆ ಈಗಂತೂ ಹಾರ್ಟ್ ಅಟ್ಯಾಕ್ ಎಲ್ಲಿ ನೋಡಿದ್ರು ಹಾರ್ಟ್ ಅಟ್ಯಾಕ್ ಅಂತಾರೆ. ಅದು ಯಾಕೆ ಆಗ್ತಾಯಿದೆ, ಏನಕ್ಕೆ ಆಗ್ತೈತೆ ಅಂತಲೇ ಆ ರೀಸನ್ ಗೊತ್ತಿಲ್ಲ. ಆ ಲೆವೆಲ್ಗೆ ಜನ ಇದಾಗ್ತಾಯಿದ್ದಾರೆ. ಅದನ್ನು ನೋಡಿದರೆ ತುಂಬ ಭಯ ಆಗುತ್ತೆ. ಆಯಿಲ್ಲೇ ತುಂಬ ಕಡಿಮೆ ಮಾಡಬೇಕು ಅನಿಸುತ್ತೆ. ಎಷ್ಟು ಸಾಧ್ಯವೋ ಅಷ್ಟನ್ನು ಕಡಿಮೆ ಉಪಯೋಗಿಸೋದು ಒಳ್ಳೆಯದು. ಈಗ ನಾನು ಪೊಟ್ಯಾಟೋನ ಚಿಕ್ಕ ಚಿಕ್ಕದಾಗೆ ಉದ್ದುದ್ದ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ಅದಕ್ಕೆ ಚಿಲ್ಲಿ ಕೂಡ ಹಾಕ್ತಾಯಿದ್ದೀನಿ. ಚಿಲ್ಲಿ ಕೂಡ ಫ್ರೈ ಆಗ್ತಾ ಇದ್ದಾವೆ. ಅದಕ್ಕೆ ಈಗ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಕೂಡ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವುದು ಒಂದೇ ಥರ ಕಟ್ ಮಾಡಿದರೆ ಏನಾದರೂ ಮಾಡಿದಾಗ ಅಡುಗೆ ಚೆನ್ನಾಗಿರುತ್ತೆ. ಒಂದು ಉದ್ದ ಮಾಡೋದು, ಒಂದು ಚಿಕ್ಕದಾಗಿ ಮಾಡೋದು, ಅದ್ರ ಒಂಥರ ಅದು ನೋಡಲಿಕ್ಕೆ ಚೆನ್ನಾಗಿರಲ್ಲ. ಅದು ಬಾಯ್ಲ್ ಆಗ್ಬೇಕಾದ್ರೂ.
ಚಿಕ್ಕ ಚಿಕ್ಕದು ಬೇಗ ಬಾಯಲಾಗುತ್ತೆ, ದೊಡ್ಡ ದೊಡ್ಡದು ಹಾಗೆ ಇರುತ್ತೆ. ಹಂಗಾಗಿ ಎಲ್ಲದನ್ನು ಸ್ಲೈಸ್ ಥರನೇ ಕಟ್ ಮಾಡಿದ್ದೀನಿ. ಅದು ಸ್ವಲ್ಪ ಆನಿಯನ್ನೆಲ್ಲ ಸ ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆದಮೇಲೆ ಅದಕ್ಕೆ ಉಪ್ಪು ಅರಶಿನ ಹಾಕಿದ್ದೀನಿ. ಉಪ್ಪು ಅರಶಿನ ಹಾಕಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಜೀರಾ ಪೌಡರು, ಸ್ವಲ್ಪ ಮಸಾಲ ಪೌಡರು ಕೂಡ ಸೇರಿಸಿದ್ದೀನಿ. ಸೊ ಸ್ವಲ್ಪ ಸೇರಿಸಿದ್ದೀನಿ ಅಷ್ಟೇ, ಜಾಸ್ತಿ ಸೇರಿಸಿಲ್ಲ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಆಯಿಲಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಯಿತು, ರೆಡಿ ಆಯಿತು ಅನ್ಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮೇಲ್ಗಡೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ ಫ್ಲೇವರ್ಗಂತ. ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟೇ ಹಾಕಿದ್ದೀನಿ. ಅದೆಲ್ಲದನ್ನು ಹಾಕಿ ಒಂದು ಕಾಲು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಅದೆಲ್ಲ ಫ್ರೈ ಚೆನ್ನಾಗಾಗಲಿ ಅಂತ. ಯಾಕಂದರೆ ತುಂಬ ಆಯಿಲ್ ಹಾಕಿ ಫ್ರೈ ಮಾಡಿದರೆ ಆ ಗೊಜ್ಜು ಥರ ಆಗುತ್ತೆ. ನಾನು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿಲ್ಲ, ತುಂಬ ಅಂದರೆ ತುಂಬ ಕಡಿಮೆ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕಿದ್ದೀನಿ ಅನಿಸುತ್ತೆ. ಯಾಕೆ ಕಾಜು ಹಾಕಿ kaju masala ಮಾಡಿರೋದ್ರಿಂದ ಸ್ವಲ್ಪ ಮಾ ಇವತ್ತು ಪ್ರೋಟೀನ್ ಜಾಸ್ತಿ ಇದೆ, ಮತ್ತು ಎಗ್ಗು ಎಲ್ಲ ಮಾಡ್ತಾಯಿದ್ದೀನಿ. ಹಾಗಾಗಿ ಇವತ್ತು ಆಯಿಲ್ ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಇದಕ್ಕೆ. ಇದು ಎಗ್ ಬಾಯ್ಲ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಕೂಡ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಯಾವುದೇ ಅಡುಗೆ ಮಾಡ್ತಾಯಿದ್ದೀವಿ ಅಂದರೂ ಅವತ್ತಿನ ದಿನ ಎಷ್ಟು ಆಯಿಲ್ ತಾಣ್ತಾ ಇದ್ದೀವಿ, ಎಷ್ಟು ಪ್ರೋಟೀನ್ ತಾಣ್ತಾ ಇದ್ದೀವಿ, ಎಷ್ಟು ಎಷ್ಟು ವಿಟಮಿನ್ಸ್ ತಾಣ್ತಾ ಇದ್ದೀವಿ ಅನ್ನೋದನ್ನು ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಾವು ಕುಕ್ ಮಾಡಿದರೆ ನಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನಾವು ಅದನ್ನೆಲ್ಲದನ್ನು ಗಮನದಲ್ಲಿ ಇಟ್ಕೊಂಡಲೇ ನಾವು ಸುಮ್ಮನೆ ಎಷ್ಟು ಬೇಕಷ್ಟು ಏನು ಬೇಕೋ ಅದನ್ನು ಹಾ ತಿಂತಾ ಹೋದರೆ ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಆಗುತ್ತೆ. ಹಂಗಾಗಿ ಸ್ವಲ್ಪ ನಾವು ಅಡುಗೆ ಮಾಡೋರು ಯಾವಾಗಲೂ ಕುಕ್ ಮಾಡೋರು ಸ್ವಲ್ಪ ನಾವು ಆಯಿಲು ಎಲ್ಲ ಏನೇ ಫುಡ್ ಮಾಡಬೇಕಾದ್ರೂ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಈಗ ನೋಡಿ, ಎಗ್ಗು ಫ್ರೈ ಮಾಡಿದ್ನಲ್ಲ, ಅದು ಮೇಲೆಲ್ಲ ಅದು ಕ ಗೊಜ್ಜು ಥರ ಇತ್ತಲ್ಲ, ಅದನ್ನೆಲ್ಲ ಎಗ್ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಮಾಡಿದ್ದೆ, ಚೆನ್ನಾಗಿತ್ತು ಅದು ಕೂಡ ಎಗ್ ಫ್ರೈ ಥರ ನೆನೆಸಿಗೆ. ಮತ್ತು kaju masala ಕೂಡ ಈ ಥರ ಬಂದಿದೆ ನೋಡಿ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು, ನೋಡಲಿಕ್ಕೂ ಚೆನ್ನಾಗಿತ್ತು. ಮತ್ತು ಕರಿ ಕೂಡ ಹೋಟೆಲಲ್ಲಿ ಇತ್ತಲ್ಲ ಅದೇ ಥರನೇ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಥರ ಒಂದ್ಸರಿ ನೀವು ಒಂದ್ಸರಿ ಟ್ರೈ ಮಾಡಿ. ಬೇರೆ ಬೇರೆ ಥರ ಇದ್ದಾವೆ ತುಂಬ, ಆದರೆ ಈ ಥರನೂ ಒಂದ್ಸರಿ ಟ್ರೈ ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟ್ ಬಂದಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ಈಗ ನಂದು ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ಅದಕ್ಕೆ ಸ್ವಲ್ಪ ಚಪಾತಿ ಮತ್ತು kaju masala ಮಾಡಿದ್ದೆ, ಮತ್ತು ಅದು ಎಗ್ ಫ್ರೈ ಮಾಡಿದ್ನಲ್ಲ ಅದು ಕೂಡ ಇಟ್ಟೆ. ಮತ್ತು ಸ್ವಲ್ಪ ಇದಕ್ಕೆ ಏನಾದ್ರು ಒಂದು ರೈಸ್ ಬೇಕಲ್ಲ ಅಂತ ನಾನು ಮೊಸರನ್ನ ಮಾಡಿಬಿಟ್ಟೆ. ಮೊಸರನ್ನ ಏನು ರೆಗ್ಯುಲರಾಗಿ ಯಾವಾಗಲೂ ಎಲ್ಲ ಒಂದೇ ಥರ ಮಾಡ್ತಾರಲ್ಲ ಅಂತ ಅದನ್ನೇನು ತೋರ್ಸೋಕೆ ಹೋಗಲಿಲ್ಲ ನಾನು. ಅದ್ರ ಜೊತೆಗೆ ಮೊಸರನ್ನ ಮಾಡಿ ನನ್ನ ಮಗಳಿಗೆ ಊಟ ಕೊಟ್ಟೆ. ಊಟ ಕೊಟ್ಟು ಹೆಂಗೈತೆ ಅಂತ ಕೇಳಿದೆ, ಚೆನ್ನಾಗೈತೆ ಅಂತಲೇ ಹೇಳ್ತಾ ಇದ್ಲು ಅವಳು.
ಅದೇ ಏನು ಕಿತ್ತಾಕ್ತೀಯ, ಏನು ಕಿತ್ತಾಕ್ತೀಯ, ಏನು ಕಿತ್ತು ದಬ್ಬ ಹಾಕ್ತೀಯ ಅಂಬೋದೇ ನಾರ್ಮಲ್ ಭಾಷೆ ಆಗ್ಬಿಟ್ಟೈತೆ.
ರಾಘವನ್ ಹೆಂಡತಿ ಬೆಂಕಿ ಜಗ್ಗನಿಗೆ ಫೋನ್ ಮಾಡಿ ಆರಿ ಗೋಡನ್ ಜೊತೆ ರಾಘವನ್ ಸತ್ತಾಕ್ದ ಅಂತ ಹೇಳಿ.
kaju masala ಚೆನ್ನಾಗೈತಾ? ಹೋಟ್ಲಾಗಿದ್ದಂಗೈತಿ ನಿಜ.
ನಾವೇನಾದರೂ ಒಂದು ಅಡುಗೆ ಇಷ್ಟಪಟ್ಟು ಖುಷಿಯಿಂದ ಮಾಡಿದ್ವಿ ಅಂದರೆ ಅದು ಅಡುಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗೇ ಆಗಿರುತ್ತೆ. ಇಷ್ಟಪಟ್ಟಿದ್ದು ಮಾಡಿದ್ದು ಯಾವತ್ತೂ ಕೆಟ್ಟೋಗೋದಿಲ್ಲ. ನಾವು ಕಷ್ಟಪಟ್ಟು ನಮಗೆ ಬೇಜಾರಲ್ಲಿ ಮಾಡಿರ್ತೀವಲ್ಲ, ಆ ಅಡುಗೆಗಳು ಎಷ್ಟೋ ಸಾರಿ ಮಿಸ್ ಆಗಿ ಹೋಗ್ಬಿಟ್ಟಿರ್ತವೆ. ಅದ್ರಾಗೂ ನಾವು ತುಂಬ ಇಷ್ಟಪಟ್ಟು ಮಾಡಿ ಅವ್ರಿಗೆ ಯಾರಿಗಾನ ಕೊಡ್ತೀವಲ್ಲ, ಅವ್ರು ತುಂಬ ಚೆನ್ನಾಗೈತೆ ಅಂತ ಹೊಗಳ್ದಾಗ ಅದಕ್ಕಿಂತ ಖುಷಿ ಬೇರೆ ಏನೇ ಇರೋದಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಬೇರೆ ಏನು ಹೊಗಳಕ್ಕೆ ಹೊಗಳಿಸ್ಕೊಳಕ್ಕೆ ಯಾವುದೂ ಅವಕಾಶನೇ ಇರೋದಿಲ್ಲ. ಅಡುಗೆ ಕುಕ್ಕಿಂಗ್ ಅಷ್ಟೇ. ನಾವು ಅಡುಗೆ ಮಾಡಿದ್ದನ್ನು ಅವರು ತಿಂದು ಚೆನ್ನಾಗೈತೆ ಅಂತ ಅಂದಾಗ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ. ಈಗ ನಾನು ಸ್ವಲ್ಪ ನನ್ನ ಬೆಡ್ರೂಮಲ್ಲೆಲ್ಲ ವಾರ್ಡ್ರೂಫೆಲ್ಲ ಕ್ಲೀನ್ ಮಾಡೋಣ ಅಂತ ಬರ್ತೀನಿ. ಯಾಕಂದರೆ ಇಷ್ಟು ದಿನ ನಾನು ನಮ್ಮ ಮನೆಯವ್ರು ಅಷ್ಟೇ ಇದ್ವಿ.
ಈ ಮನೆಗೆ ಬಂದಾಗಿಂದ ನನ್ನ ಮಕ್ಕಳು ಇಲ್ಲಿ ಬರೋರು ಹೋಗೋರು ಅಷ್ಟೇ. ಅವರು ಹಾಸ್ಟೆಲಲ್ಲಿ ಇರೋದ್ರಿಂದ, ಅವರು ಸ್ಟಡಿ ಮಾಡೋಕೆ ಹೊರಗೆ ಹೋಗಿರೋದ್ರಿಂದ ಅವ್ರ ಲಗೇಜೆಲ್ಲ ಇಲ್ಲಿ ಜಾಸ್ತಿ ಇದ್ದೇ ಇರಲಿಲ್ಲ, ಸ್ವಲ್ಪ ಇತ್ತು. ಈಗ ಅವರು ಪೂರ್ತಿ ಕಂಪ್ಲೀಟ್ ಆಯಿತು, ಅವಳದು ಎಜುಕೇಷನ್ ಮುಗಿಸ್ಕೊಂಡು ಈಗ ಲಗೇಜ್ ಪೂರ್ತಿ ತಗೊಂಡು ಬಂದ್ಲಲ್ಲ, ಈಗ ಅವೆಲ್ಲ ಲಗೇಜನ್ನು ಈಗ ನಾವು ಇಟ್ಕೊಂಡಿದ್ವಲ್ಲ ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ಪೂರ್ತಿ ಇದನ್ನೆಲ್ಲ ಶೆಲ್ಫ್ಗಳೆಲ್ಲ ತೆಗೆದು ಈಗ ನಮ್ಮ ನಮಗೆ ಎಷ್ಟು ಬೇಕೋ ನಮಗೆ ಏನೇನು ಬೇಕೋ ಅದನ್ನೆಲ್ಲ ಪೂರ್ತಿ ಶೆಲ್ಫ್ಗೆ ನಾವು ಫಿಕ್ಸ್ ಮಾಡ್ಕೊಬಿಟ್ಟಿದ್ವಿ. ಆದರೆ ಈಗ ನಮ್ಮ ನಾವು ಇಟ್ಕೊಂಡಿರೋ ಶೆಲ್ಫಲ್ಲೇ ಈಗ ಅವಳ ಕೂಡ ನಾವು ಅದರಲ್ಲೇ ತೂರಿಸ್ಬೇಕು, ಅದರಲ್ಲೇ ಇಟ್ಕೋಬೇಕು ಅಂತ ಅಂದಾಗ ತುಂಬ ಜಾಗ ಒಂಥರ ಕಡಿಮೆ ಅನ್ನಿಸ್ತಾ ಐತೆ ನನಗೀಗ. ಎಲ್ಲಿ ಇಡಬೇಕು, ಏನು ಇಡಬೇಕು, ಹೆಂಗೆ ಜೋಡಿಸ್ಬೇಕು ಅನ್ನೋದೇ ಒಂದು ತುಂಬ ಸಮಸ್ಯೆ ಆದಂಗೆ ಆಗ್ಬಿಡ್ತು. ನಾನು ಇಟ್ಕೊಂಡಿಲ್ದವು ಬೇರೆ ಬೇರೆ ಬಟ್ಟೆಗಳಿದ್ವು, ಅವನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ತೆಗೆದು ಶೆಲ್ಫ್ಗಳೆಲ್ಲ ಸ್ವಲ್ಪ ಖಾಲಿ ಮಾಡಿ ಈಗ ಅವಳ ಸ್ವಲ್ಪ ಇದರಲ್ಲೇ ಇಡೋಣ. ಅವಳಿಗೆ ಏನಿಲ್ಲ ಅಂದರೂ ಒಂದು ಎರಡು ಸೆಕ್ಷನ್ ಆದರೂ ಬಾಕ್ಸ್ ಬಿಟ್ಕೊಡ್ಬೇಕು ನಾವೀಗ, ಅದನ್ನು ಬಾಕ್ಸ್ ಬಿಟ್ಕೊಡೋಣ ಅಂತ ಈಗೆಲ್ಲ ಪೂರ್ತಿ ಖಾಲಿ ಮಾಡಿ ಜೋಡ್ಸೋಣ ಅಂತ ಜೋಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಎಷ್ಟು ಖಾಲಿ ಮಾಡಿ ಜೋಡಿಸ್ತಾ ಇದ್ದೀನಿ ಅಂದರೆ ನನಗಂತೂ ಈ ಬಟ್ಟೆಗಳೆಲ್ಲ ಪೂರ್ತಿ ಅವಳ ಅಷ್ಟು ತೊಳೆದ್ಬಿಟ್ಟೆ. ಈಗ ಒಂದು ವಾರ ಆಯಿತು, ಒಂದು ವಾರದಿಂದ ಕಂಟಿನ್ಯೂಸ್ ಅವಳ ಬಟ್ಟೆ ತೊಳೆಯೋದ್ರಾಗೆ ತೊಳೆಯೋದ್ರಾಗೆ ಆಗ್ಬಿಡ್ತು. ಒಂದು ವಾರ ಕಂಪ್ಲೀಟಾಗಿ ತೊಳೆದು ಆದಮೇಲೆ ಸ್ವಲ್ಪ ಮಡಚಿ ಮಡಚಿ ಅಲ್ಲಿ ಇಲ್ಲಿ ಕಟ್ಟಿಟ್ಬಿಟ್ಟಿದ್ದೆ. ಅವನ್ನ ನೀಟಾಗಿ ಒಂದು ಕಡೆ ಜೋಡ್ಸೋಕ್ಕಾಗಿರಲಿಲ್ಲ ನನಗೆ. ಈಗ ಜೋಡ್ಸೋಣ ಅಂತ ಕೂತ್ಕೊಂಡಿದ್ದೀನಿ. ಎಲ್ಲಿ ಜೋಡ್ಸೋಣ, ಹೆಂಗಿಡೋಣ, ಎತ್ತ ಗಿಡನಪ್ಪ ಅಂತ ಈ ಬಟ್ಟೆಗಳೆಲ್ಲ ನೋಡಿ ನನಗೆ ಒಂಥರ ಏನು ಮಾಡಬೇಕಪ್ಪ ನಾನು ಅನ್ನೋಂಗೆ ಆಗ್ಬಿಡ್ತು. ನಿಜವಾಗ್ಲೂ ಈ ಮನೆಯೇ ಖಾಲಿ ಮಾಡಿ ಬೇರೆ ಮನೆಗೆ, ದೊಡ್ಡ ಮನೆಗೆ ಹೋಗ್ಬಿಡ್ಲಾ ಈಗಲೇ, ಯಾವುದು ಜೋಡ್ಸೋದು ಬೇಡ, ಯಾವುದು ಕ್ಲೀನ್ ಮಾಡೋದು ಬೇಡ, ಯಾವುದು ಆರ್ಗನೈಸ್ ಮಾಡೋದೇ ಬೇಡ, ಬೇರೆ ಕಡೆ ಹೋಗೋಣ ಅನ್ನಿಸ್ಬಿಡ್ತು. ಅಷ್ಟೊಂದು ಲಗೇಜ್ ಐತೆ ನೋಡಿ, ಎಷ್ಟೊಂದು ಅಂದರೆ ಅಷ್ಟೊಂದು ಲಗೇಜು, ಅಷ್ಟೊಂದು ಬಟ್ಟೆಗಳು, ಅಷ್ಟೊಂದು ಸಾಮಾನೆಲ್ಲ ಇತ್ತು. ಎಲ್ಲಿಡ್ಬೇಕಂತಲೇ ತಲೆನೇ ಕೆಟ್ಟೋಗ್ಬಿಟ್ಟು ನಾನು ಮೊಬೈಲ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಸುಮ್ಮನೆ ಕೂತ್ಕೊಬಿಟ್ಟು ಆಮೇಲಿಂದ ಮತ್ತೆ ಇದನ್ನ ಏನೇ ಮಾಡಿದ್ರು ಇದು ನಾನೇ ಜೋಡಿಸ್ಬೇಕು, ಮತ್ತು ಯಾರೂ ಜೋಡ್ಸೋಂಗಿಲ್ಲ, ಯಾರೂ ಇದನ್ನು ಆರ್ಗನೈಸ್ ಮಾಡೋಂಗೆ ಇಲ್ಲ. ಹಂಗಾಗಿ ಮತ್ತೆ ಸ್ವಲ್ಪ ಹೊತ್ತು ಕುಂತು ಅಷ್ಟು ಅಲ್ಲಿ ನಾನು ಆ ಶೆಲ್ಫಲ್ಲಿ ಜೋಡ್ಸೋಣ ಅಂತ ನೋಡಿದ್ನಲ್ಲ, ಆ ಶೆಲ್ಫಲ್ಲಿ ಅಷ್ಟು ಬಟ್ಟೆ ಇಡಿಸ್ಲೇ ಇಲ್ಲ. ಹಂಗಾಗಿ ನಾನೇನು ಮಾಡಿದೆ, ಅವಳದೊಂದು ದೊಡ್ಡ ಕ್ಯಾರಿ ಬ್ಯಾಗ್ ಇತ್ತು, ಆ ಬ್ಯಾಗಲ್ಲಿ ಅಷ್ಟು ನಾವು ಈಗ ಯೂಸ್ ಮಾಡ್ದವೆಲ್ಲ ಇದ್ವಲ್ಲ, ಹೊಸ ಹೊಸ ಬಟ್ಟೆಗಳು ಅವಳು ತಗೊಂಡೋಗವು ಅವೆಲ್ಲ ಇದ್ವಲ್ಲ, ಅವನ್ನೆಲ್ಲ ಪೂರ್ತಿ ಬ್ಯಾಗಿಗೆ ತುಂಬಿಬಿಟ್ಟೆ ನಾನು. ಮತ್ತೆ ವಾಪಸ್ ಹೆಂಗಿರು ಅವಳು ವಾಪಸ್ ತಗೊಂಡೋಗ್ತಾಳೆ, ಈಗ ನೆಕ್ಸ್ಟ್ ಕೋರ್ಸಿಗೆ ಸೇರ್ಬೇಕಾದ್ರೆ ಮತ್ತೆ ತಗೊಂಡೋದೆ ಹೋಗ್ತಾಳೆ, ಇನ್ನೊಂದು ಎರಡು ತಿಂಗಳಷ್ಟೇ ಅಲ್ಲ, ಮತ್ತು ಅವನ್ನೆಲ್ಲ ಈ ಶೆಲ್ಫ್ಗೆ ಅಲ್ಲಿ ಹಾಕಿಡೋಣ ಮತ್ತೆ ಅಷ್ಟು ತೆಗೆದು ಅಂತ ನಾನೇನು ಮಾಡಿದೆ, ಆ ಅದರಲ್ಲೇ ಬ ಬ್ಯಾಗಲ್ಲೇ ಅಷ್ಟು ಬಟ್ಟೆ ಇಟ್ಬಿಟ್ಟೆ. ಆ ಬಟ್ಟೆ ಇಟ್ಟಾದಮೇಲೆ ಅಂಥ ಬ್ಯಾಗು ಇನ್ನೂ ಎರಡು ಬ್ಯಾಗ್ ಬೇ ಮೂರು ಬ್ಯಾಗ್ ಬೇಕಾಗಿತ್ತು. ಇನ್ನಿದ್ದವೆಲ್ಲ ಡೈಲಿ ಯೂಸು, ಮತ್ತು ನಾವೆಲ್ಲ ನಾವು ಹೊರಗೆ ಹೋದರೆ ಇಟ್ಕೊಳವು, ಬರೋ ಮನೆಗೆ ಇಟ್ಕೊಳವು ಅವೆಲ್ಲ ಇದ್ವಲ್ಲ, ಅವನ್ನೆಲ್ಲ ನಾನು ಶೆಲ್ಫಲ್ಲೇ ಜೋಡಿಸ್ಬಿಟ್ಟೆ. ಮತ್ತು ಆ ಕಡೆ ಎಲ್ಲ ವಾಲ್ಡ್ರೂಪಲ್ಲಿನೂ ಸ್ವಲ್ಪ ಅವಳವೇನೇನೋ ಅವು ಇವು ಸಾಮಾನಿದ್ವು, ಅವು ಕೂಡ ಎಲ್ಲ ಜೋಡಿಸಿದೆ. ಈಗ ಪೂರ್ತಿ
ಬೆಡ್ರೂಮ್ ಎಲ್ಲ ಕ್ಲೀನ್ ಆಯಿತು. ಬೆಡ್ರೂಮ್ ಎಲ್ಲ ಕ್ಲೀನ್ ಆಯಿತು ಅಂದಮೇಲೆ ಪೂರ್ತಿ ಧೂಳು ಧೂಳಾಗ್ಬಿಡ್ತೈತೆ. ಒಂದು ಸರಿ ನಾವೇನಾರು ಕ್ಲೀನ್ ಮಾಡೋಕ್ಕೆ ಹಿಡಿದ್ವಿ ಅಂದರೆ ಅದು ಎಲ್ಲಿಂದ ಬರ್ತೈತೋ ಧೂಳು ಏನೋ ಗೊತ್ತಿಲ್ಲ, ಅದು ಸ್ವಲ್ಪ ಧೂಳು ಜಾಸ್ತಿ ಅದೇ ಆಗ್ಬಿಡ್ತೈತೆ. ಎಷ್ಟೇ ನಾವು ದಿನಾ ಪ್ರತಿದಿನ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ, ಪ್ರತಿದಿನ ನಾವು ಹಿಂಗೆ ಧೂಳು ಹೊಡಿತಾ ಇರ್ತೀನಿ. ನಾನಂತೂ ಈ ಥರ ಕಟ್ಟಿಗೆ ಕಟ್ಟಿಬಿಟ್ಟು ಪ್ರತಿದಿನ ಧೂಳಲ್ಲದೆ ಕಸ ಹೊಡಿತಿರ್ತೀನಿ. ಆದರೂ ಸ ನೈಸ್ ಧೂಳು ಬಂದೇ ಬಂದಿರುತ್ತೆ. ಅದನ್ನು ಸ್ವಲ್ಪ ನಾವು ಡೀಪ್ ಆರ್ಗನೈಸ್ ಮಾಡೋಣ, ಡೀಪ್ ಕ್ಲೀನ್ ಮಾಡೋಣ ಅಂತ ಹೋದಾಗ ಅದು ಸ್ವಲ್ಪ ಧೂಳು ಜಾಸ್ತಿನೇ ಆಗುತ್ತೆ. ಅವಾಗ ಎಲ್ಲದು ಬೆಡ್ ಮೇಲೆಲ್ಲ ಮತ್ತು ಮೇಲೆಲ್ಲ ಹರಡಿದಾಗ ಅದನ್ನೆಲ್ಲ ಮತ್ತೆ ಪೂರ್ತಿ ಕ್ಲೀನ್ ಮಾಡಿದ್ವಿ, ಅದು ನೀಟಾಗುತ್ತೆ. ಸ್ವಲ್ಪ ಅರ್ಧಂಬರ್ಧ ಕ್ಲೀನ್ ಮಾಡಿರೋ ಅದು ಕ್ಲೀನು ನೀಟು ಅಂತ ಅನ್ಸೋದಿಲ್ಲ. ಹಂಗಾಗಿ ಅದು ಬೆಡ್ ಕವರ್ ಕೂಡ ಅದ್ರ ಮೇಲೆಲ್ಲ ಧೂಳು ಬಿದ್ದಿತ್ತು. ಶೆಲ್ಫ್ಗಳೆಲ್ಲ ಕ್ಲೀನ್ ಮಾಡಿದಾಗ ಹತ್ತಿ ಎದ್ದು ಹತ್ತಿ ಎದ್ದು ಕ್ಲೀನ್ ಮಾಡಿದಾಗ ಅದ್ರ ಮೇಲೆಲ್ಲ ಧೂಳಿತ್ತು, ಅದನ್ನು ಕ್ಲೀನ್ ಮಾಡಿದೆ. ಇದು ಪೂರ್ತಿ ಲೆಂತಿ ಆಗ್ಬಿಡ್ತು. ಅದಕ್ಕೆ ನೆಕ್ಸ್ಟ್ ಲಾಗಲ್ಲಿ ನಾನು ಇದನ್ನು ಯಾವ ಥರ ಆರ್ಗನೈಸ್ ಮಾಡಿದ್ದೀನಿ, ಎಲ್ಲೆಲ್ಲಿ ಯಾವ್ದ್ಯಾವ್ದು ಇಟ್ಟಿದ್ದೀನಿ, ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಜೋಡಿಸಿದ್ದೀನಿ ಅನ್ನೋದನ್ನು ಪೂರ್ತಿ ನೀಟಾಗಿ ಡಿಟೇಲಾಗಿ ತೋರಿಸ್ತೀನಿ. ಈಗ ಪೂರ್ತಿ ಲೆಂತಿ ಆಗಿರೋದ್ರಿಂದ ಮತ್ತೆ ಸಾಕು ಅನಿಸುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.